ಅವರು.
ಇದು ಹ್ಯಾಂಗ ಆಗ್ಬಿಟ್ಟದ್ರಿ ಹುಡುಗಿದು?
ಹೆಂಗಾಗ್ಯದ್ರಿ?
ನರೇಂದ್ರ ಮೋದಿ ಅವ್ರು ಹರಲ್ಲ ದಾಮೋದರ.
ಹೌದ್ ಹೌದ್.
ಅವ್ರ ಹಿಂದ ಅವು ಈ ತಿರ್ಗಾಡ್ತಾರಲ್ರಿ ಅವು ಗನ್ಮೇನ ಮತ್ತ ಒಂದು ಜಾಕೆಟ್ದವ್ರು.
ಸೆಕ್ಯೂರಿಟಿ, ಸೆಕ್ಯೂರಿಟಿ, ಹಾ, ಹಾ.
ಸುಟ್ಕೇಸ್ ಹಿಡ್ಕೊಂಡು ಖಾನ್ ಮುನ್ ಆಗ್ಯದ.
ಹೌದ್ ಹೌದ್.
ಅದು ಭಾಳ ದಿವ್ಸ ಉಳಂಗಿಲ್ಲ ತಂಗಿ, ಭಾಳ ಹುಷಾರಾಗಿರು.
ಹೌದಲ್ರಿ.
ಅದಕ್ಕಿಲ್ಲಿ ಎಲ್ಲಾ ಮಹಾತ್ಮರು ಸಹಿತ ನಿಮ್ಮ ಅಕ್ಕಮಹಾದೇವಿ ಸಹಿತಕ್ಕೆ ನಿಮ್ಮ ಹೆಣ್ಣಿಗೆ ಬುದ್ಧಿ ಹೇಳ್ಯಾಳ.
ಏನ್ ಹೇಳ್ತಾಳ್ರಿ?
ಐತಿಲೇಷ್ಟ ಹುಡುಗಿ ತಾನೇ ತಾನೆಂದು ಸಾರತೈತಿಲೇಷ್ಟ. ಏ ಓಂ ನಾದ ಕೇಳಿ ಅವಸರದಿಂದ ತಾನು ವಿಷ್ಣು ಓಡಿ ಬಂದ ಪ್ರತಿಷ್ಠ. ಓಂ ನಾದ ಕೇಳಿ ಅವಸರದಿಂದ ತಾನು ವಿಷ್ಣು ಓಡಿ ಬಂದ ಪ್ರತಿಷ್ಠ. ಓಮ ವಿಷ್ಣುವಿಗೆ ಪ್ರತ್ಯಕ್ಷವಾಯಿತು. ಮಮಕಾರವೇ ಮಾಯದ ಆಟ. ಅದಕ್ಕೇನು ಹೇಳ್ತಾರ?
ಏನ್ ಹೇಳ್ತಾರ್ರಿ?
ಆದಿಯಲ್ಲಿ ಮಾತ್ರ ಮಹಾವಿಷ್ಣು ಏನದಲ್ಲ, ಓಂಕಾರ ಅನ್ನುವಂಥದ್ದು ಒಂದೇ ಇತ್ತು. ಆ ಓಂನಾದ ಕೇಳಿ ಮಾತ್ರ ವಿಷ್ಣು ದೇವ ಓಡಿ ಬಂದ.
ಹೌದ್.
ಅವ ಬಂದಂಗ ಬಂದಂಗ ಹ್ಯಾಂಗ ಸನೆ ಆಗ್ತದ, ಈ ಸೃಷ್ಟಿ ಉತ್ಪತ್ತಿ ಹ್ಯಾಂಗ ಆಗ್ತದ ಅನ್ನೋದ್ರ ಬಗ್ಗೆ ಹೇಳ್ಬೇಕಾಗ್ಯದ ಹೆಣ್ಮಕ್ಳು.
ಹೌದ್ ಹೌದಲ್ರಿ.
ಇಲ್ಲ, ಆಕಿ ಹಂಗೆ ಚಟ ಬಿದ್ದದ ಬಿಡು.
ಹೌದ್ ಹೌದ್.
ರೊಕ್ಕ ಹಾಕ್ರಿ ಕಾಲ ಹಾಕಿ ತುಳಿತಾಳ, ಹೂವು ಹಾಕ್ರಿ ಕಾಲ ಹಾಕಿ ತುಳಿತಾಳ ಆಕಿ.
ಹೌದ್ ಹೌದ್.
ನೀವು ಏನ್ ಬೇಕಾದ ಹಾಕ್ರಿ ಕಾಲ ಹಾಕಿ ತುಳಿಯಾಕಿನ ಆಕಿ.
ಹೌದ್.
ಹಾ, ತುಳಿಲಾಕೆ ಹುಟ್ಟಾಳಾಕಿ.
ಅದ್ರ ಮಹಿಮೆ ಏನ್ ಗೊತ್ತಿಲ್ಲ ಅವ್ರಿಗೆ.
ಹಾ.
ಹೌದ್.
ಅದಕ್ಕೆ ಇಲ್ಲಿ ಏನು ಹೇಳ್ತಾನೆ ಕವಿ?
ಹೇಳ್ತಾರೆ.
ಒತ್ತಾಯ ರೂಪದಿಂದ ಮತ್ತಿಷ್ಟು ಸನೆ ಬಂದ, ಸತ್ಯ ನೋಡಿದ ಲಿಂಗದ ರೂಪ. ಆ ಲಿಂಗಕ್ಕ ಇತ್ತು ಅಕ್ಷರ ಛಾಪ, ಓಕಾರ ನಂತ್ರನಂತೆ ಅತಿ ಸಂಪ. ಆಕಾರ ಬಲಕ್ಕಿತ್ತು, ಉಕಾರ ಎಡಕ್ಕಿತ್ತು, ಮಧ್ಯ ಮಮಕಾರ ಕೊನೆ ಓಮ ಎಂಪ. ಆಕಾರ ಬಲಕ್ಕಿತ್ತು, ಉಕಾರ ಎಡಕ್ಕಿತ್ತು, ಮಧ್ಯ ಮಮಕಾರ ಕೊನೆ ಓಮ ಎಂಪ. ಓಮ ವಿಷ್ಣುವಿಗಿ ಪ್ರತ್ಯಕ್ಷವಾಯಿತು, ಸಾವಿರ ಸೂರ್ಯನಂತೆ ಅದು ಸಂಪ. ಓಕಾರ ಚಂದ್ರನಂಗ ಇರು ಸಂಪ, ಸಾವಿರ ಸೂರ್ಯನಂತೆ ಆಕಾರವನಪ.
ರೂಪದಲ್ಲಿ ಬೀಜ ಸ್ಥಾಪಿತವಾಗಿ ಶಿಷ್ಟ ಬೆಳೆದು ಆಗಿತ್ತು ಇಂಪ. ಅದಕ್ಕೇನು ಹೇಳ್ತಾರಪ್ಪ ಕವಿಗಳಿಲ್ಲಿ?
ಏನ್ ಹೇಳ್ತಾರಿ?
ಮೊದಲ ಆಕಾರ, ಉಕಾರ, ಮಕಾರ, ಯಕಾರ, ವಕಾರ ಅಂತ ತಿಳ್ಕೊಂಡು ಐದು ಬೀಜಗಳದಾವ.
ಹೌದ್ ಹೌದ್.
ಈ ಸೃಷ್ಟಿ ಉತ್ಪತ್ತಿ ಆಗ್ಬೇಕಾದ್ರ ಆಕಾರದಿಂದ ಆಕಾರ ಆಕಾರ ಆಗ್ಯದ, ಊದಿಂದ ಉತ್ಪತ್ತಿ ಆಗ್ಯದ, ಹಿಂಗ ಮಕಾರದಿಂದ ಮಾಯ ಸುತ್ತ್ಯದ, ಶಿಕಾರದಿಂದ ಮಾತ್ರ ಶಿಕ್ಷೆ ಆಗ್ಯದ.
ಹೌದ್. ಹೌದ್ ಹೌದ್. ಹೌದಲ್ರಿ.
ಹಿಂಗ ಐದು ಬೀಜಗಳು ಮಾಡಿದವ್ರು ಯಾರು? ನಮ್ಮ ಪರಮಾತ್ಮದಾನ.
ಹೌದ್ ಹೌದ್.
ಭಗವಂತನ ಒಂದೊಂದು ಮುಖದಿಂದ ಮಾತ್ರ ಒಂದೊಂದು ಬೀಜಗಳು ಬಂದಾವ.
ಹೌದ್.
ಆಕಾರ, ಉಕಾರ, ಮಕಾರ, ಯಕಾರ, ವಕಾರ ಅಂತ ತಿಳ್ಕೊಂಡು ಹಿಂಗ ಐದು ಬೀಜಗಳದಾವ.
ಹೌದ್.
ಈ ಬೀಜಿನಿಂದ ಮಾತ್ರ ಎಲ್ಲ ಸೃಷ್ಟಿ ಉತ್ಪತ್ತಿ ಆಗ್ಯದ. ಬೀಜ ಇಲ್ಲಾರ್ದೆ ತಂಗಿ ಯಾವಾಗೂ ಆಗಂಗಿಲ್ಲ. ಮೊದಲು ಬೀಜ ಬೇಕಾಗ್ಯದ, ಬೀಜ ಶ್ರೇಷ್ಠದ. ಅದಕ್ಕಾಗಿ ಬೀಜ ಇಲ್ಲಾರ್ದೆ ವಿನಃ ಯಾವುದು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಏನ್ ಹೇಳ್ತಾನೆ ಇಲ್ಲಿ?
ಏನ್ ಹೇಳ್ತಾರ್ರಿ?
ಓಂ ಎಂಬು ಬೀಜ ಉತ್ಪತ್ತಿಗೆ ಸರ್ವಾಕ್ಷರಗಳಿಗೆ ತಾನೇ ತಾನಾಗಿ ಕಂಡು ಬಂದೆ, ಕಂಡು ಬಂದೆ. ಶಿವ ಪುರಾಣ ಹೆಂಗ ಬರದು ಇಟ್ಟಿತು, ಬರದು ಇಟ್ಟಿತು. ಆಕಾರ ಆದಿ ಬ್ರಹ್ಮನಿಗೆ ಬೀಜಭೂತವಾಗಿ ಮುಂದೆ ಉತ್ಪತ್ತಿಗೆ ಶಕ್ತಿ ಕೊಟ್ಟೆ, ಶಕ್ತಿ ಕೊಟ್ಟೇತು. ಓದಿದವನ ಮನಕ ನಟ್ಟಿತು, ಮನಕ ನಟ್ಟಿತು. ಹುಕಾರನಾದ ವಿಷ್ಣು ದೇವ ಊದಿಂದ ಉತ್ಪತ್ತಿಯಾದ, ಮಮಕಾರವೇ ಮಾಯದ ಆಟ. ಈ ಆಟ ಮಾಟಕ ಆತನ ಊಟ, ವಿಷ್ಣುವಿಗೆ ಗುರುತರ ಕ್ಷಿಪಗೊಟ್ಟ. ಓಂ ನಾದ ಕೇಳಿ ಅವಸರದಿಂದ ತಾನು ವಿಷ್ಣು ಓಡಿ ಬಂದ ಪ್ರತಿಷ್ಠ. ಆದಿ ಶೂನ್ಯ, ಮಧ್ಯ ಶೂನ್ಯ, ಅಂತ್ಯ ಶೂನ್ಯ, ಮೂರರಲ್ಲಿ ಬ್ರಹ್ಮ ವಿಷ್ಣು ರುದ್ರಾಗಿ ಬಂದರ ಜನನ. ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂವರು ಉತ್ಪನ್ನ. ಒಂದೊಂದು ತತ್ತಿ ಒಳಗ ಜವಳಿ ಗಂಡ, ಬೆನ್ನಿಗೆ ಹೆಣ್ಣ.
ಅವಳ ಜವಳ ಗಂಡ ಹೆಣ್ಣಿಗೆ ಬದಲ ಮಾಡಿ ಬಾಸಿಂಗ ಕಟ್ಟಿ, ಅಣ್ಣ ತಂಗಿ ಅಪ್ಪ ಮಗಳು ಕೂಡಿದ್ದವಿನ್ನ ಇದು ಅಖಿಲಾಂಡ ಕೋಟಿ ಖಾಲಿ ಬಿಟ್ರ ಬೆಳೀತಿತ್ತೇನ? ಇದು ಅಖಿಲಾಂಡ ಕೋಟಿ ಖಾಲಿ ಬಿಟ್ರ ಬೆಳೀತಿತ್ತೇನ? ಅದಕ್ಕೇನು ಹೇಳ್ತಾಳ ತಮ್ಮ?
ಏನ್ ಹೇಳ್ತಾರ್ರಿ?
ಮೊದಲು ಬೀಜ ಹುಟ್ಟಬೇಕಾದ್ರ ನನ್ನ ಶರೀರ ಬೇಕು.
ಹೌದ್ ಹೌದ್.
ಶರೀರ ಇದ್ದಿದ್ದಿಲ್ಲಪ್ಪ ಅಂತಂದ್ರ ಕೆಲಸ ಆಗಂಗಿಲ್ಲ ಅಂತ ಹೇಳ್ತಾಳಕಿ.
ಹೌದ್.
ಹೌದಲ್ಲ?
ಹೌದಲ್ರಿ.
ಹಾ ಹಾ, ಮನಿ ಬೇಕತ್ತ.
ಹೌದ್.
ಎಲ್ಲದಕ್ಕಿನ ಮನಿ?
ಎಲ್ಲದರಿ ಮಾಸ್ತರ?
ಈಸು ಮಂದಿ ಎಲ್ಲ ಮನಿ ಇದ್ದವ್ರೆ ಬಂದಿರಲ್ಲ ನೀವು.
ಹೌದ್.
ಮನಿ ಕಟ್ಟೋದು ಆಗ್ಯದೇನ್ರಿ ನಮ್ಮ ಕೈಲೇ?
ಏ, ಆಗಿಲ್ಲಲ್ರಿ ಮಾಸ್ತರ್.
ಗ್ವಾಡಿ ಕಟ್ಟಿವ್ ನಾವು, ನಾಲ್ಕು ಮೂಲಿ ಗ್ವಾಡಿ.
ಹೌದ್ ಹೌದ್.
ಬರೇ ಗ್ವಾಡೆ ಅವು, ಮನಿ ಅಲ್ಲ ಅವು.
ಹೌದ್.
ಈಕಿ ತಿಳ್ಕೊಂಡಾಳ ನನ್ನ ಮನಿ, ನನ್ನ ಮನಿ, ನನ್ನ ಮನಿ.
ಅದು ಮನಿ ಬ್ಯಾರೆ ಮನಿ ಇದ ಮಾಸ್ತರ್.
ಮನಿ ಕಟ್ಲಾಕ ಯಾರ್ದಿಂದು ಆಗೇ ಇಲ್ಲ.
ಹೌದ್ ಹೌದ್.
ಅದಕ್ಕೆ ಒಬ್ಬ ಜ್ಞಾನಿ ಹೇಳ್ತಾನ, ದೇವನ ಮನೆ ಇದು ಈ ಜಾಗವೆಲ್ಲ, ಬಾಡಿಗೆದಾರರು ನಾವು ನೀವುಗಳೆಲ್ಲ.
ಹೌದ್ ಹೌದ್.
ಇಷ್ಟೇ ದಿವಸ ಇಷ್ಟೇ ವರ್ಷ ಇರ್ಬೇಕನ್ನೋದೇನು ಕಟ್ಟು ಕರಾರಿಲ್ಲ. ಇದು ಯಾರ ಮನೆ ಅದ? ನಮ್ಮ ಅಪ್ಪನ ಮನೆ ಅದ.
ಹೌದ್ ಹೌದ್.
ಅಪ್ಪನ ಮನ್ಯಾಗ ನೀ ಸುಮ್ ಬೇಡ್ಕೊಂಡ್ ತಿನ್ಲಾಕ ಬಂದಿದಿ.
ಹೌದಲ್ರಿ.
ನಿನಗೆ ಎಟ್ಟು ಬೇಕಾಟ್ ಬೇಡ್ಕೊಂಡು ತಿನ್ಕೋತ ಹೋಗ್ಬಿಡು, ಸಾಕಷ್ಟೇ.
ಹೌದ್.
ನಿನಗೆ ಎಟ್ಟು ಮರ್ಯಾದೆ ಕೊಡ್ಬೇಕು ಮೈಂದ್ರಿಗೆ ಅವರು ಕೊಡ್ಲಾಕ ಹತ್ಯಾರ.
ಹೌದ್.
ಅವ್ರು ಎಟ್ಟು ಕೊಟ್ಟಿರ್ತಾರಲ್ಲ ಅಟ್ಟು ತಗೊಂಡ್ಕೆರೆ. ಇದು ಹೆಣ್ಣಂದ್ರೆ ಹೆಂಗ?
ಇದು ಹೆಂಗ್ರಿ ಮಾಸ್ತರ?
ಮನೆ ಮುಂದೆ ನಾವು ಕಟ್ಟಿರ್ತೀವಿ ನೋಡ್ರಿ ಜೂಲ್ ನಾಯಿ, ಕಾರ್ನಾಗ ತೊಗೊಂಡು ಹೋಗ್ತೀವಲ್ಲ, ಅದಕ್ಕೆ ಭಾಳ ಕಾಳಜಿ ಮಾಡ್ತಿರ್ತೀವಿ.
ಹೌದ್ ಹೌದ್.
ಮೈ ಮ್ಯಾಗ ಎಳದು, ಸಾಬಾನ್ ಹಚ್ಚಿ ಮೈ ತೊಳೆಯೋದು, ಇದು ಎಲ್ಲ ಶೃಂಗಾರ ಮಾಡ್ತೀವಿಲ್ರಿ ಆ ಜೂಲ್ ನಾಯಿಗೆ.
ಹೌದ್.
ಹಂಗ ಇದು ಜೂಲ್ ನಾಯಿ ಇದ್ದಾಗ, ಕಟ್ಟಿದ ನಾಯಿ ಇದ್ದಂಗ ಮನೆ ಮುಂದೆ ಇದು ಹೆಂಗಸ. ಹೆಣ್ಣಂದ್ರೆ ಹೆಂಗದ?
ಹೌದ್.
ನಮ್ಮ ಮನೆ ಮುಂದೆ ಸಾಕಿದ ನಾಯಿ ಇದ್ದಂಗ.
ಹೌದಲ್ರಿ.
ಅವ ಮಾಲಕ್ ಎಟ್ಟು ಹಾಕ್ತಾನ ಅಟ್ಟು ಹಾಕದಟ್ಟು ತಿನ್ಬೇಕು, ಇಲ್ಲಂದ್ರೆ ಗಪ್ ಇರ್ಬೇಕು ಅಷ್ಟೇ, ಹಾಕ್ಲಿಲ್ಲ ಅಂದ್ರ.
ಹೌದ್ ಹೌದ್.
ತಂಗಿ, ನಾ ಆತ ನೀ ತಿಳ್ಕೊಂಡು ಮೈ ಮ್ಯಾಗ ಬರ್ಲಾಕ ಹೋಗ್ಬೇಡ.
ಹೌದಲ್ರಿ.
ಅದು ಭಾಳ ದಿನ ಹೋಗಂಗಿಲ್ಲ.
ಹೌದ್ ಹೌದ್.
ಎಲ್ಲಪ್ಪ, ಅದು ಹೆಂಗ ಆಗ್ಬಿಟ್ಟದ ಹೆಣ್ಮಗಳಿಗೆ? ಅದು ಹೇಳ್ಬೇಕ್ರಿ ವಿಷಯನ, ಮತ್ತ ಖರಾಬ್ ಅನಿಸ್ತದ.
ಹಾ, ಹಾ, ಹಾ. ಹೆಂಗ ಹೇಳಲ್ಲ.
ಮಠದಾಗ ಮುತ್ತಗಳು ಇರ್ತಾರ.
ಹೌದ್.
ಮಠದಾಗ ಅಪ್ಪಗಳು ಇರ್ತಾರ.
ಹೌದ್ ಹೌದ್. ಹೌದ್.
ಮತ್ತ ನಾಯಿಗಳು ಇರ್ತಾವ ಮಠದಾಗ.
ಹೌದಲ್ರಿ.
ದಾಸೋಗ ಇರ್ತದಲ್ಲ.
ಹೌದ್ ಹೌದ್.
ಇಲ್ಲಿ ಹೊರಗಿನ ಜನ ಏನ್ ಮಾಡ್ತಿತ್ತು, ದರ್ಶನಕ್ಕೆ ಹೋಗ್ತಿತ್ತು ಅಪ್ಪ ಅವ್ರ ಬಳಿ.
ಹೌದ್ ಹೌದ್.
ಹೋಗಿ ಕಾಲ್ ಬಿದ್ದು ಬರ್ತಿದ್ರು.
ಹೌದು.
ದರ್ಶನ ಮಾಡಿ.
ಹೌದು.
ಅಪ್ಪ ಅವರಿಗೆ.
ಹೌದ್ ಹೌದ್.
ಆ ನಾಯಿಗಳನ್ನು ಅಂತೀವು.
ಏನಂತವ್ರಿ?
ನಾವು ಮಠದಾಗಿರ್ತೀವಲ್ಲ, ನಮ್ದ ಕಾಲ್ ಬೀಳಂಗಿಲ್ಲ ಅಂತೀವತ್ತ.
ನಮ್ಗೆ ಯಾಕ?
ಹೌದ್ ಹೌದಲ್ರಿ.
ಹಂಗ ತಂಗಿ, ಬುದ್ಧಿ ಚಲೋ ಇಟ್ಕೋ.
ಹೌದ್ ಹೌದ್.
ಚಲೋ ತಲಿ ನಡ್ಸು.
ಹೌದ್ ಹೌದ್.
ಅಂದಿದ ಮಾತಿ ಅನ್ಕೋತ ಕೂಡ್ಬೇಡ.
ಹೌದು ಹೌದು ಹೌದು.
ಹಾ, ಇವು ವಿಷಯಗಳವ.
ಬರಬರ ಬರಬರ. ಅದಕ್ಕೆ ಒಟ್ಟಿಗೆ ಶರೀರ ಬೇಕಾತಕಿ ಹೇಳ್ತಾಳ.
ಹಾ, ಮುತ್ತಾದ ಕಾಲ್ ಬಿದ್ರ ನಾಯಿ ಹೆಂಗ್ ಕಾಲ್ ಬೀಳಲ್ಲ?
ಹೌದು ಹೌದು ಹೌದು, ಖರೆ ಅದ.
ಮಾಸ್ತರ್ ಹೆಂಗ್ ಓಡಾಡ್ತಾನ ನೋಡ್ರಿ, ಲಗ್ನ ಮನೆ ಓಡಾಡ್ದಂಗ ಆ ಕಡೆ ಹೋತಾನ, ಈ ಕಡೆ ಓಡಾಡ್ತಾನ.
ತಿರ್ಗಾಡ್ತಾರ ಅವ್ರದ್ದು, ಯಾಕಂದ್ರೆ ಗದ್ದಲ ಕಂಪ್ನಿ.
ಜರ ಇಲ್ಲಿ ಕುಂಡ್ರಬೇಕಂಬ ಖಬರೇ ಇಲ್ಲ ಜರ ಬಿ.
ಇವು ಗದ್ದಲ ಕಂಪ್ನಿ ತಮ್ಮ.
ಹೌದಲ್ರಿ.
ಗದ್ದಲ ಮಾಡ್ಕೊ ತಿರ್ಗಾಡವ್ರಿ ಅವರು.
ಇದು ಹ್ಯಾಂಗ ಆಗ್ಬಿಟ್ಟದ್ರಿ ಹುಡುಗಿದು?
ಹೆಂಗಾಗ್ಯದ್ರಿ?
ನರೇಂದ್ರ ಮೋದಿ ಅವ್ರು ಹರಲ್ಲ ದಾಮೋದರ.
ಹೌದ್ ಹೌದ್.
ಅವ್ರ ಹಿಂದ ಅವು ಈ ತಿರ್ಗಾಡ್ತಾರಲ್ರಿ ಅವು ಗಾಂಧಿ ಮೇನ ಮತ್ತ ಒಂದು ಹಿಡ್ದವ್ರು ಸುಟ್ಕೇಸ್ ಹಿಡ್ಕೊಂಡು ಖಾನ್ ಮುನಾಗ್ಯದ.
ಸೆಕ್ಯೂರಿಟಿ, ಹಾ, ಹಾ. ಹೌದ್ ಹೌದ್.
ಅದು ಭಾಳ ದಿವಸ ಉಳಿಯಂಗಿಲ್ಲ ತಂಗಿ, ಭಾಳ ಹುಷಾರಾಗಿರು.
ಹೌದಲ್ರಿ.
ಅದಕ್ಕಿಲ್ಲಿ ಎಲ್ಲಾ ಮಹಾತ್ಮರು ಸಹಿತ ನಿಮ್ಮ ಅಕ್ಕಮಹಾದೇವಿ ಸಹಿತಕ್ಕೆ ನಿಮ್ಮ ಹೆಣ್ಣಿಗೆ ಬುದ್ಧಿ ಹೇಳ್ಯಾಳ.
ಏನ್ ಹೇಳ್ತಾಳ್ರಿ ಮಾಸ್ತರ?
ಹೆಚ್ಚಿಗೆ ಇತ್ತಪ್ಪ ಹೆಣ್ಣಪ್ಪ ಅಂತಂದ್ರೆ ಆಕಿ ಏನ್ ಹೇಳ್ತಿದಳು?
ಏನ್ ಹೇಳ್ತಾಳ್ರಿ?
ಅಣ್ಣನು ಸತ್ತರೆ ತಂದೆಯು ಸತ್ತರೆ ತಲೆ ಹೋದಂತೆ, ತಾಯಿ ಸತ್ತರೆ ಕರುಳು ಹೋದಂತೆ, ಅಣ್ಣನು ಸತ್ತರೆ ಬಲಭುಜ ಹೋದಂತೆ,
ತಂದಿ. ಹೌದ್ ಹೌದ್.
ತಮ್ಮನು ಸತ್ತರೆ ಎಡಭುಜ ಹೋದಂತೆ, ತನಗೆ ಬೇಡಾಗಿರುವ ಸತಿಗಳು ಸತ್ತರೆ ಎಡಗಾಲನ ಕೆರುವ. ಎಡಗಾಲ ನಾವೇನು ಹಾಕೊಂಡ್ ಬಿಟ್ಟಿರ್ತೀವಲ್ಲ ಚಪ್ಪಲ.
ಹೌದಲ್ರಿ.
ಎಡಗಾಲನ ಕೆರುವ ಶ್ವಾನ ಒಯ್ದಂತೆ ಅಂತ ಹೇಳ್ತಾಳಕಿ.
ಹೌದ್ ಹೌದ್.
ಯಾವ ಹೆಂಡತಿ ಗಂಡನ ಆಜ್ಞೆದ ಪ್ರಕಾರ ಇರಂಗಿಲ್ಲ.
ಹೌದ್ ಹೌದಲ್ರಿ.
ಗಂಡಗ ಒಂದು ಊಟ ಮಾಡ್ಸೋದು, ಗಂಡ ಗಳ್ಯಾಕ ಹೋದ್ನಪ್ಪ ಅಂತ ಮೆತ್ತ ಮೆತ್ತಗನ ಮಾಡಿ ಹೊಡಿತಿರ್ತಾನ ನೋಡಿ ದರಿದ್ರ ಹೆಂಗಸರು.
ಹೌದ್ ಹೌದ್.
ಎಂತ ಹೆಂಗಸರು ಸತ್ತು ಅಂದ್ರೆ ಏನಂತಾಳಕಿ ಅಕ್ಕಮಹಾದೇವಿ? ನಾವೇನು ಹಾಕೊಂಡ್ ಬಿಟ್ಟಿರ್ತೀವಲ್ರಿ ಮೆಟ್ಟ, ಆ ಸೈರ್ಯ ನಾಯಿ ಬಂದು ಕೂಳ್ ಹಾಕ್ಲಾರ ಬೆಟ್ಟಿಗೆ ಚಪ್ಪಲ್ ಈಚೆ ಕಡೆ ಹಿಡ್ಕೊಂಡು ಆಚೆ ಕಡೆ ತಿಪ್ಪ್ಯಾಗ ಒಯ್ದು ಬಿಟ್ಟದು ಕನಿಷ್ಠ ಅಂತ ಹೇಳ್ತಾಳೆ. ಯಾರು? ಇವ್ರು ಅಕ್ಕಮಹಾದೇವಿನ ಹೇಳಾಳಿದ್ದು ವಚನ.
ಇವ್ರು ಪುಕ್ಮಾದೇವಿ ಏನ್ ಹೇಳ್ತಾಳ್ರಿ ಮಾಸ್ತರ್?
ಈ ಪುಕ್ಮಾದೇವಿ ಹೇಳಕತ್ತಾಳ.
ಈಕಿ ನಮ್ದೇ ಸೇವಾ ಮಾಡ್ರಿ.
ಹ್ಞೂ, ನಂದೇ ಸೇವೆ ಮಾಡ್ರಿ, ನಾನೇ ಹೆಚ್ಚ.
ಹೌದಲ್ರಿ.
ಹೌದ್ ಹೌದ್.
ಮತ್ ಗಂಡನ ಆಜ್ಞೆದಾಗ ಇದ್ದಾಕ ಏನಂತಾರ್ರಿ ಚನ್ನಮಲ್ಲಿಕಾರ್ಜುನ?
ಗಂಡನ ಆಜ್ಞೆದಲ್ಲಿರುವಂತ ಸತಿಯಳು ಸತೀರಿ ಹೋದರೆ ಮಾನುಭಾವಿಯಾದಂಥ ಶ್ರೀಶೈಲ ಮಲ್ಲಿಕಾರ್ಜುನನ ಕಳಸವು ಮುರಿದು ಧರುಣಿಗೆ ಬಿದ್ದಟ್ಟು ಕೆಟ್ಟ ಆತದ ಅಂತ ಹೇಳ್ತಾಳ.
ಹೌದ್ ಹೌದಲ್ರಿ.
ಗಂಡನ ಆಜ್ಞೆದೊಳಗೆ ಇದ್ದವ್ರು ಅಂದ್ರೆ ಎಂಥವ್ರು?
ಎಂತವ್ರಿ ಮಾಸ್ತರ?
ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಕೂಡ ಗಂಡನ ಸೇವಾ ಮಾಡಿ ಮುಕ್ತಿಗೆ ಹೋದಳು.
ಹೌದ್ ಹೌದಲ್ರಿ.
ಮಲ್ಲಯ್ಯ ಬಂದವ ಆಕಿ ಹಳಸಿದ ಕೂಳು ಕೊಟ್ರೆ ತಿಂತಿದ್ದ. ಯಾರು? ಮಲ್ಲಯ್ಯ.
ಹೌದ್.
ಅಂಬಲಿನೇ ಕುಡಿತಿದ್ದ.
ಹೌದ್ ಹೌದ್.
ದನಗಳ ಕಾಯ್ತಿದ್ದ.
ಹೌದಲ್ರಿ.
ಬೀಸಿ ಕೊಟ್ಟು ಹೋಗ್ತಿದ್ದ ಆಕಿನ ಭಕ್ತಿಗೆ.
ಹೌದ್ ಹೌದ್.
ಮತ್ ಇದು ಅಲ್ಲದೆ ಮಂಡ ಗಂಡಗ ಹೊತ್ಕೊಂಡು ತಿರುಗಾಡ್ತಿದ್ಳು ಅನುಲಾಯಿ. ಅನುಲಾಯಿ ಗಂಡಗ ಬುಟ್ಟಿ ಒಳಗೆ ಹೊತ್ಕೊಂಡು ತಿರುಗಾಡ್ತಿದ್ಳು.
ಹೌದ್.
ಕೈಕಾಲು ಮಂಡಿದ್ದು.
ಹೌದ್ ಹೌದ್.
ಒಂದು ದಿವಸ ಏನಾಯ್ತು, ಈಕಿಗೆ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಹೊತ್ಕೊಂಡು ಹೊಂಟಿದ್ಳು.
ಹೌದ್.
ಬರ್ರಿ. ಯಾವ ನಮ್ಮ ವಿಶ್ವನಾಥಣ್ಣವರು ಖದೀಮ, ವಿಶ್ವನಾಥಣ್ಣವರು ಖದೀಮ್ ಸಾಕಿನ ಮೈಂದರಿಗೆ ಇವರಾದರೂ ಕೂಡ 21 ರೂಪಾಯಿ ಸಾಧನ ಸಲ್ಲಿಸಿದ್ರು. ಅವರಿಗೆ ನಾನು ಪೂರ್ಣ ಬರದೀನಿ ಮನಿಸ್ತಕ್ಕ.
ಹೌದ್ ಹೌದ್.
ಅನುಲಾಯಿ ಮಂಡ ಗಂಡಗ ಹೊತ್ಕೊಂಡು ಹೊಂಟಿದ್ಳು ಒಂದು ದಿವಸ.
ಹೌದ್ ಹೌದ್.
ಚೆಕ್ ಮಾಡ್ಬೇಕು ಮಗಳಿಗೆ ತಿಳ್ಕೊಂಡು ಏನ್ ಮಾಡ್ದವ ಮಂಡ, ಅಲ್ಲಿ ಬುಟ್ಟ್ಯಾಗ ಕೂತಲ್ಲೇ ಸುಮ್ ಕುಂದಿರ್ಲಿಲ್ಲ ಅವ.
ಏನ್ ಮಾಡ್ತಾನ್ರಿ?
ಅಲ್ಲಿ ರೋಮೇಶ್ವರ ಋಷಿಗಳಂತ ತಿಳ್ಕೊಂಡು ತಪಸ್ಸರಿ ಕುಂತಿದ್ರು ಮಾಂಡವ ಋಷಿ.
ಹೌದ್. ಹೌದ್.
ತಪಸ್ಸರಿ ಕುಂತಿದ್ರು. ಅವಾಗ ಇವ ಏನು ಮಾಡ್ದ, ಬುಟ್ಟ್ಯಾಗ ಕೂತಲ್ಲೇ ಅವನ ಮ್ಯಾಗ ಅಪಾರವಾದಂಥ ಹುತ್ತು ಬೆಳೆದು ಬಿಟ್ಟಿದ್ರಪ್ಪ. ಎಷ್ಟೋ ವರ್ಷಗಳು ಹೋಗಿದ್ದು, ಸಿಕ್ಕಂಗ ಮೈ ತುಂಬ ಎಲ್ಲ ಜಡಿ ಬೆಳೆದಿದ್ದು.
ಹೌದ್ ಹೌದ್.
ಮ್ಯಾಗ ಹುತ್ತು ಬೆಳೆದು ಬಿಟ್ಟಿತ್ತು. ಮ್ಯಾಗ ಕೂತಲ್ಲೇ ಸುಮ್ ಕುಂದ್ರಲಿಲ್ಲ, ಬಕ್ಕತ್ ಒದ್ದ ಅದಕ್ಕೆ. ಎದಕ್ಕ ಹುತ್ತಿಗೆ ಒದ್ದ. ಅವ ಏನು ಒದ್ದ, ಪಟ್ನೆ ಎಚ್ಚರಾಗಿ ಬಿಟ್ಟಿತ್ತು ಋಷಿಗೆ. ಎಚ್ಚರಾಗಿ ಏನಂದವ, ಯಾವ ಮುಂಡೆ ಮಗ ನನ್ನ ತಪ ಭಂಗ ಮಾಡ್ಯಾನಪ್ಪ ಅಂತಂದ್ರ ಹೊತ್ತು ಹೊಂಡದ್ರೊಳಗವ ಸಹಸ್ರ ಸಾವಿರ ಹೋಳಾಗಿ ಬೀಳಲಿ ಅಂತ ತಿಳ್ಕೊಂಡು ಶಾಪ ಕೊಟ್ಟ. ಪಟ್ನ ಕಿವಿಗೆ ಬಿತ್ತಿದ್ದು ಯಾರಿಗೆ? ಅನುಲಾಯಿಗೆ. ಅನುಲಾಯಿ ಕಿವಿ ಬಿದ್ದು ಕೂಡಲೇ, ಹೊತ್ತು ಹೊಂಟ್ರೆ ನನ್ನ ಗಂಡ ಸಾಯ್ತಾನ, ಕುಂಕುಮ ಹಚ್ಚುವಂತ ಹಣಿಗೆ ಹೆಂಡಿ ಹಚ್ಚುವಂತ ಹಣೆಬರ ಬರ್ತದ ನನಗ ತಿಳ್ಕೊಂಡು ಏನು ಮಾಡಿದ್ಲು?
ಏನ್ ಮಾಡ್ತಾರ್ರಿ?
ಆಣಿ ಇಡ್ತಾಳ, ತೆತ್ತಿಸ್ಕೊಂಡು ದೇವತರಿಗೆಲ್ಲ ಆಣಿ ಇಡ್ತಾಳ, ಸೂರ್ಯಚಂದ್ರಿಗೆಲ್ಲ ಆಣಿ ಇಡ್ತಾಳ.
ಹೌದ್ ಹೌದ್.
ಒಟ್ಟು ಸೂರ್ಯನೇ ಹೊರಗೆ ಬೀಳಬಾರ್ದು ಅಂತ ತಿಳ್ಕೊಂಡು ಆಣಿ ಇಟ್ಲು.
ಹೌದ್.
10 ದಿವಸ ಉದಯ ಆಗಲಿಲ್ಲ, ಸೂರ್ಯ ಉದಯ ಆಗಲಿಲ್ಲ.
ಹೌದ್ ಹೌದ್.
ಅವಾಗ ಪರಮಾತ್ಮನೇ ಇಳಿದು ಬಂದು ತೆಳಗೆ ಬಂದು ಕೇಳ್ತಾನ.
ಏನಂತ ಕೇಳ್ತಾನ್ರಿ?
ಅಲ್ಲ ತಾಯಿ, ಅಂತ ಸಂಕಷ್ಟ ನಿನಗೆ ಏನು ಬಂದದ ಹೇಳು.
ಹೌದ್ ಹೌದ್.
ಅಂದಾಗ ಹೇಳ್ತಾಳ, ನೋಡು ನನ್ನ ಗಂಡ ಸತ್ತಾನ, ಹೊತ್ತು ಹೊಂಟ್ರೆ ಅವ ಸಾವಿರ ಹೋಳಾಗಿ ಬೀಳ್ತಾನ, ನಾ ಹೆಂಗೆ ಮಾಡಲಿ ಅಂದಳು.
ಹೌದ್.
ಅವಾಗ ಪರಮಾತ್ಮ ಹೇಳ್ದ, ನಿನ್ನ ಗಂಡ ಸತ್ರ ನಿನ್ನ ಗಂಡಗೆ ಏನದಲ್ಲ ನಾವು ಸರ್ವಾಂಗ ಸುಂದರ ಮಾಡಿ ಕೊಡ್ತೀವಿ, ಅವನು ಜೀವಂತ ಮಾಡಿ ಮಾತ್ರ ಕೊಡ್ತೀವಿ ಅಂದಾಗ ಅವಾಗ ಏನದ ಒಳಗೆ ತಂದು ಬಿಟ್ಲು.
ಏನ್ ಹೇಳ್ತಾನ್ರಿ?
ಪಟ್ನೆ ಸೂರ್ಯ ಉದಯ ಆಗಿಬಿಡ್ತ್ರಿ.
ಹೌದ್ ಹೌದ್.
ಅವಾಗ 1000 ಹೋಳಾಗಿ ಬಿದ್ದ ಯಾರು? ಮಂಡ ಗಂಡ.
ಹೌದ್.
1000 ಹೋಳಾಗಿ ಬಿದ್ದಾಗ ಮತ್ತೆ ಅಮೃತ ಹಸ್ತ ಎಳೆದ ಯಾರು? ಪರಮಾತ್ಮ.
ಹೌದ್.
ಎಳೆದು ಅವನಿಗೆ ಸರ್ವಾಂಗ ಸುಂದರ ಮಾಡಿ ಅಜರಾಮರ ಮುತ್ತೈದೆ ಆಗಿ ತಿಳ್ಕೊಂಡು ಆಶೀರ್ವಾದ ಮಾಡ್ದ ಯಾರು? ಪರಮಾತ್ಮ.
ಹೌದ್ ಹೌದ್.
ಮತ್ತು ಇದು ಅಲ್ಲದೆ ಅನುಸೂಯಾದೇವಿ ಸ್ವತಃ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಗಂಡನ ಪಾದ ತೀರ್ಥ ಹೊಡೆದು ಹೂಸು ಮಾಡಿ ಆಡಿಸಿದಳು. ಇಂಥವ್ರೆಲ್ಲ ಸತ್ರ ಹೇಳ್ತಾಳಕಿ ಯಾಕೆ ಮಾದೇವಿ, ಯಾವ ಹರನೇ ಒಂದು ನರರೂಪ ತೊಟ್ಕೊಂಡು ಈ ನರರಿಗೆ ಉದ್ಧಾರ ಮಾಡ್ಲಿಕ್ಕೆ ಬಂದಾನಲ್ಲ ಮಲ್ಲಯ್ಯ, ಆ ಮಲ್ಲಯ್ಯನ ಶಿಖರ ಬಿದ್ದು ತೆಳಗೆ ಬಿದ್ದಟ್ಟು ಕೆಟ್ಟ ಆತಂತ ಹೇಳ್ತಾಳಕಿ.
ಹೌದ್ ಹೌದ್.
ಇವ್ರು ಹೇಳಕತ್ತಾರ.
ಏನ್ ಹೇಳ್ತಾರ್ರಿ ಇವ್ರಿ?
ಗಂಡದರ ಕಾಲು ಕಡಿದಿರ್ತಾರೆ ಇವರು.
ಹೌದ್ ಹೌದಲ್ರಿ.
ಅದಕ್ಕೆ ತಂಗಿ ಹಂಗ ಆಗಂಗಿಲ್ಲ.
ಹೌದ್.
ಗಂಡನೇ ಗುರು, ಗಂಡನೇ ದೇವರ, ಗಂಡನೇ ಪರಮ ಕೈಲಾಸ.
ಹೌದ್ ಹೌದ್.
ಗಂಡನೇ ಮಾತ್ರ ನಿನಗೆ ಸ್ವರ್ಗಕ್ಕೆ ಒಯ್ಲಿಕ್ಕೆ ಕಾರಣದಾನ.
ಹೌದ್.
ಅವನಿಗೆ ಬಿಟ್ಟು ಮಾತ್ರ ನಿನಗೆ ಎಲ್ಲಿ ಗತಿ ಇಲ್ಲ. ಮೊದಲು ವಿಚಾರ ಮಾಡ್ಕೋ ನೀನು. ಹೆಣ್ಣು ಕೆಡ್ತಪ್ಪ ಅಂತಂದ್ರೆ ಗಂಡನ ಮನಿನೇ.
ಹೌದಲ್ರಿ. ಹೌದ್ ಹೌದ್.
ಯಾಕ್ರಿ ತವ್ರ ಮನ್ಯಾಗ ಕೂತಪ್ಪ ಅಂತಂದ್ರ ಎಷ್ಟು ದಿನ ಹಿಡ್ಯಾಮ ನಾವು?
ಏ ಬಾಳೆ ಬಾಳ ಮಾತ್ರ ಒಂದ್ 18 ವರ್ಷ ರೀ.
ಇದ್ರ ಹಣಿ ಬಾರಿ ಎಟ್ಟು ಕೊಡ್ರಿ.
ಹೌದ್.
ಕೈಲೇ ರೊಕ್ಕ ಕೊಟ್ಟು ಮತ್ತೊಬ್ಬರ ಮನೆಗೆ ಕಳಿಸ್ತಾರೆ. ಇದು ಒಂದು ಮನ್ಯಾಗ ಹುಡುತದ, ಮತ್ತೊಂದು ಮನ್ಯಾಗ ಒಂದು ಸಾಯ್ತದ.
ಹೌದ್ ಹೌದಲ್ರಿ.
ಏನ್ರಿ ಮಾಸ್ತರ, ಗಂಡ ಸತ್ರ ಏನಂತಾರ ಇವ್ರಿಗೆ?
ಕತ್ತಿ ಹೆಂಗೆ ದುಡುದು? ಏನಂತಾರ?
ಏನಂತಾರ್ರಿ?
ಏನಂತಾರ ಹೇಳ್ರಿ ಇಲ್ಲ.
ರಂಡಿ ಮುಂಡಿ ಅಂತಾರ.
ಹೌದ್ ಹೌದು.
ಮತ್ ಅವ್ರ ಸತ್ರ
ಮತ್ತೆ ಹ್ಯಾಂಡ್ ಸತ್ತಳ ಅಂದ್ರೆ ನನಗೇನಂತಾರ?
ನಮಗೇನಂತಾರ್ರಿ ಮಾಸ್ತರ?
ಏನಂತಾರಿ?
ಏನೂ ಅನ್ನಂಗಿಲ್ಲ ನಮಗೆ.
ಹಾ ರೀ.
ಹೌದಲ್ರಿ.
ಮತ್ತೊಂದು ತಂದ ಕೆರೆ ಗಂಟು ಹಾಕ್ತಾರ ಅಷ್ಟೇ.
ಗಂಟ ಹಾಕ್ತಾರ.
ಹೌದ್ ಹೌದ್.
ಅದಕ್ಕೆ ತಂಗಿ ನಾವು ಹಾದ್ನೆಪ್ಪ ಅಂತಂದ್ರೆ ಯಾವುದು ಇಲ್ಲ ನಿನಗೆ.
ಹೌದ್.
ನನ್ನಿಂದ ಮಾತ್ರ ಮುತ್ತೈದೆ ಆದಿ ಎಲ್ಲ ಚಾರ್ಜಗಳು ನಿನಗೆ ಕಂಡಿ.
ಇಲ್ರಿ, ಎಲ್ಲ ಕಂಡಿದ್ ಖರೆ ಅದ.
ಹಾ.
ಹೌದ್.
ಹಾ ಹಾ.
ನಮಗ್ ಹೆಸರು ಬಂದದ, 100 ಮಾಡ್ಕೋತೀವಿ, ಸತ್ರ 100 ಮಾಡ್ಕೋತೀವಿ.
ಮಾಡ್ಕೋತೀವಿ, ಹೌದು.
ಹೌದ್ ಹೌದ್.
ಈ ಹೆಣ್ಮಗಳಿಗೆ ಒಂದೇ
ಹೌದು.
ಹೌದಲ್ರಿ.
ಒಂದೇ ಸಲ ಆಯ್ತು, ಮುಗೀತು.
ಹೌದ್.
ಹಾ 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 ಹಾ.
ಗಂಡ ಸತ್ತ ಮುಗೀತು.
ಹೆಂಗ್ ಗೊತ್ತೇನ್ರಿ?
ಬರಬರ.
ಈಗ ನೋಡ್ರಿ ನೀವು, 12 ವರ್ಷ ಲಗ್ನ ಐತ್ರಿ.
ಹೆಂಗ? ಹಾ.
ಲಗ್ನ ಆಗಿ ಮಕ್ಕಳೇ ಆಗಿಲ್ಲ.
ಹೌದು.
ದೈವದವ್ರು ಹೇಳ್ತಾರ್ರಿ, ಏ ತಮ್ಮ, ನಿಂಗೆ ಮಕ್ಕಳೇ ಆಗಲ್ಲ ಆಗ್ಯಾವ,
ಏನತ್ತ?
ಹೌದು
ಹಾ ಹಾ.
ಇನ್ನೊಂದು ಹೆಂಡತಿ ಮಾಡ್ಕೋರು.
ಹೌದು.
ಹೌದಲ್ರಿ.
ಹೌದು
ಅವ್ರ ದೇವೇಂದ್ರ ಮಾತು ಕೇಳಿ ನಾ ಮಾಡ್ಕೊಂಡ,
ಹೌದು
ಮಾಡ್ಕೊಂಡು.
ಮಕ್ಳು ಹಡ್ದ.
ಹೌದು.
ಅದೇ ನನಗಂದಂಗ ನಾನು ಹೆಂಡತಿಗತ್ತಾರೇನು?
ಹಾ.
ಏ
ಏ ಅನ್ನಂಗಿಲ್ಲ.
ಏ ತಂಗಿ,
ಅದ್ಯಾಗಂತ ಮಾಸ್ತರ್?
ಹಾ.
ಹೌದು.
ನೀನು ಮಕ್ಕಳೇ ಆಗಿಲ್ಲ, ಇನ್ನೊಂದು ಮಾಡ್ಕೋರತ್ತಾರೇನು?
ಏ ಇಲ್ಲ ಇಲ್ಲ.
ಮಾಸ್ತರ್.
ಜರ ಕರ್ತ ಅಂದ್ರೆ ತಲೆ ಬೋಳ್ಸೆ ಕಳಿಸ್ತಾರ ಮನೆಗೆ.
ಖರೆ ಅದು ನಿಂದು ಮಾತು.
ಹೌದು.